ಎಲ್ರಿಗೂ ನಮಸ್ಕಾರ. ಪುನೀತ್_ರಾಜ್‌ಕುಮಾರ್ ಆ ಹೆಸರು ಕೇಳಿದ ತಕ್ಷಣ ನಮಗೆ ತೆರೆ ಮೇಲೆ ಅವರ ನಗು, ಡ್ಯಾನ್ಸ್ ಎಲ್ಲ ನೆನ್ಪಾಗತ್ತೆ. ಆದರೆ ಆ ಕ್ಯಾಮರಾ ಆಚೆಗಿನ ವ್ಯಕ್ತಿ, ಅವರ ನಿಜವಾದ ವ್ಯಕ್ತಿತ್ವ ಹೇಗಿತ್ತು? ಇವತ್ತು ನಾವು ಆ, ಪುನೀತ್_ರಾಜ್‌ಕುಮಾರ್ ಅಜ್ಞಾತ ಸತ್ಯಗಳು ಮತ್ತು ಜೀವನ ಮೌಲ್ಯಗಳು ಅನ್ನೋ ಒಂದು ಆಕಾರವನ್ನು ಇಟ್ಕೊಂಡು ಅವರ ಜೀವನದ ಕೆಲವು ಆಮ್, ಅಷ್ಟಾಗಿ ಬೆಳಕಿಗೆ ಬರದ ವಿಷಯಗಳ ಬಗ್ಗೆ, ಅವರ ಮೌಲ್ಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಬರೀ ನಟನೆಯ ಆಚೆಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸರಿ?
ಹೌದು, ಖಂಡಿತ. ಈ ಆಕರ ನೀವು ಹೇಳಿದ ಹಾಗೆ ಕೆಲವೊಂದು ಮುಖ್ಯವಾದ ಆದ್ರೆ ಹೆಚ್ಚು ಮಾತಾಡದ ವಿಚಾರಗಳನ್ನ ಮುನ್ನೆಲೆಗೆ ತರುತ್ತೆ. ಉದಾಹರಣೆಗೆ ಅವರ ಆ ಸದ್ದೇ ಇಲ್ಲದ ದಾನ ಇದೆಯಲ್ಲ, ಆ ಸರಳ ಜೀವನ, ಆಮೇಲೆ ಓದೋದ್ರಲ್ಲಿ ಆಸಕ್ತಿ, ಆರೋಗ್ಯದ ಬಗ್ಗೆ ಕಾಳಜಿ, ಕುಟುಂಬ ಪ್ರೀತಿ, ಇದೆಲ್ಲ ಬರೀ ಪಬ್ಲಿಸಿಟಿಗೋಸ್ಕರ ಅಲ್ಲ, ಅದು ಅವರ ವ್ಯಕ್ತಿತ್ವದಲ್ಲೇ ಇತ್ತು ಅನ್ನೋದನ್ನ ಇದು ಆ ಚೆನ್ನಾಗ್ ಹೇಳುತ್ತೆ.
ಹ್ಮ್ ಹಾಗಾದ್ರೆ ಆ, ದಾನಶೀಲತೆಯಿಂದಲೇ ಶುರು ಮಾಡೋಣವಾ? ಅಂದ್ರೆ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಕ್ಕಳು ಅವರ ಓದಿನ ಜವಾಬ್ದಾರಿ ಹೊತ್ತಿದ್ರು ಅಂತ. ಅಬ್ಬಾ, ಅದು ಯಾವುದೇ ಪ್ರಚಾರ ಇಲ್ಲದೆ. ಆಕಾರಾಂಶ ಒಂದು.
ಹ್ಮ್
ಇದು ಕೇಳಿದಾಗ ಏನೋ ಒಂಥರ.
ನಿಜ, ಆಶ್ಚರ್ಯ ಆಗತ್ತೆ.
ಹೌದು, ಅದರ ಜೊತೆಗೆ ಆ, ಸರ್ಕಾರಿ ಶಾಲೆಗಳು, ಅಂಧಶಾಲೆಗಳು, ಅನಾಥಾಶ್ರಮಗಳು, ಅದರಲ್ಲೂ ಹೆಚ್ಚು ಹೆಸರು ಕೇಳಿರದ ಸಂಸ್ಥೆಗಳಿಗೆ ಸಹಾಯ ಮಾಡ್ತಿದ್ರು ಅಂತಿದೆ. ಇಷ್ಟೊಂದು ಮಾಡ್ತಾ ಇದನ್ನು ಹೇಗೆ ರಹಸ್ಯವಾಗಿಟ್ಟಿದ್ರು ಅನ್ನೋದೇ ಒಂದು ದೊಡ್ಡ ವಿಷಯ ಅಲ್ವಾ?
ಹ್ಮ್ ಆಕರದಲ್ಲಿ ನೇರವಾಗಿ ಕಾರಣ ಕೊಟ್ಟಿಲ್ಲವಾದ್ರೂ ಅದು ಅವರ ಒಂದು ಹೇಗ್ ಹೇಳೋದು, ಮೂಲಭೂತ ನಂಬಿಕೆಯಿಂದ ಬಂದಿರಬೇಕು ಅಂತ ಅನ್ಸುತ್ತೆ. ಅಂದ್ರೆ ಪ್ರಚಾರಕ್ಕಲ್ಲ, ನಿಜವಾದ ಕಾಳಜಿ, ಅದಕ್ಕೆ ಆ ಗುಪ್ತತೆ. ಇದನ್ನೇ ಅವರ ಜೀವನ ಶೈಲಿ ಜೊತೆ ನೋಡಿದ್ರೆ ಅರ್ಥ ಆಗುತ್ತೆ. ಆ ದೊಡ್ಡ ದೊಡ್ಡ ಐಷಾರಾಮಿ ವಸ್ತುಗಳಿಗಿಂತ ಒಂದು ಸಿಂಪಲ್ ಟೋಪಿ, ಟೀ ಶರ್ಟ್, ಸೈಕಲ್. ಆಕರ ಅಂಶ ಮೂರು.
ಹೌದು ಹೌದು, ಸೈಕಲ್ ಬಗ್ಗೆ ಕೇಳಿದ್ದೆ.
ಹೌದು, ಅದ್ರಲ್ಲೇ ಅವ್ರಿಗೆ ಖುಷಿ ಇತ್ತು. ಆ ಸರಳತೆ ಮತ್ತೆ ಈ ದಾನ ಬಹುಶಃ ಒಂದಕ್ಕೊಂದು ಸಂಬಂಧ ಇತ್ತು.
ನಿಜ, ಆ ಸರಳತೆ ತುಂಬ ಗಮನ ಸೆಳೆಯುತ್ತೆ. ಆಮೇಲೆ ಅವರ ವೈಯಕ್ತಿಕ ಶಿಸ್ತು, ಅದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್. ಪ್ರತಿದಿನ ಎರಡು ಗಂಟೆ ಓದೋದು, ಅದು ಇತಿಹಾಸ, ಸಂಸ್ಕೃತಿ, ಮೌಲ್ಯಗಳ ಬಗ್ಗೆ. ಆಕರಾಂಶ ನಾಲ್ಕು.
ಹ್ಮ್
ಜೊತೆಗೆ ಫಿಟ್ನೆಸ್, ದಿನ ಐದು ಕಿಲೋಮೀಟರ್ ಓಟ, ಡಯೆಟ್ಟು, ವ್ಯಾಯಾಮ. ಆಕರಾಂಶ ಏಳು. ಒಂದಿನಾನೂ ತಪ್ಪಿಸ್ತಿರ್ಲಿಲ್ಲಂತೆ. ಆಮೇಲೆ ಅವರು ಹಾಡ್ತಿದ್ರು ಅನ್ನೋದು ಗೊತ್ತು, ಆದರೆ ಶಾಸ್ತ್ರೀಯ ಸಂಗೀತ ಕೂಡ ಕಲ್ತಿದ್ರು. ಇದೆಲ್ಲ ಸೇರಿಸ್ ನೋಡಿದ್ರೆ ತೆರೆ ಮೇಲಿನ ಸ್ಟಾರ್ ಹಿಂದೆ ಒಬ್ಬ ಶಿಸ್ತಿನ, ಸದಾ ಕಲಿಯೋ ಮನ್ಸಿರೋ ವ್ಯಕ್ತಿ ಇದ್ರು ಅಂತ ಗೊತ್ತಾಗತ್ತೆ.
ಖಂಡಿತವಾಗಿಯೂ. ಆ ಶಿಸ್ತು, ಆ ಜ್ಞಾನದ ಹಸಿವು, ಅದು ಅವರ ವ್ಯಕ್ತಿತ್ವಕ್ಕೆ ಒಂಥರ ಗಟ್ಟಿತನ ಕೊಟ್ಟಿತ್ತು ಅನಿಸುತ್ತೆ. ಆಮೇಲೆ ಜನರ ಜೊತೆ ಅವರು ಬೆರೀತಿದ್ದ ರೀತಿ ಇದೆಯಲ್ಲ, ವಾವ್! ಸೆಟ್ನಲ್ಲಿ ಆ ಲೈಟ್ ಬಾಯ್ ಇರ್ತಾರಲ್ಲ, ಅವ್ರ ಹೆಸರು ಕೂಡ ನೆನ್ಪಿಟ್ಕೊಂಡು ಮಾತಾಡ್ಸೋರಂತೆ.
ಓ ಹೌದಾ?
ಹೌದು. ಆಮೇಲೆ ಫ್ಯಾನ್ಸ್ ಕಳ್ಸೋ ಸಾವಿರಾರು ಪತ್ರಗಳನ್ನ ತಾವೇ ಓದೋಕೆ ಅಂತ ಟೈಮ್ ಮಾಡ್ಕೊಳ್ತಿದ್ರು. ಆಕರಾಂಶ ಒಂಬತ್ತು. ಇಷ್ಟೆಲ್ಲ ಹೆಸರು ಯಶಸ್ಸು ಇದ್ರೂ ಕೂಡ ಆ ವಿನಯ, ಜನರ ಜೊತೆಗಿನ ಆ ಸಂಪರ್ಕ ಅದ್ಭುತ.
ಬಹುಶಃ ಇದೇ ಅವರ ನೇತ್ರದಾನದ ನಿರ್ಧಾರಕ್ಕೂ ಆಕರಾಂಶ ಐದು ಒಂದು ಮುಖ್ಯ ಕಾರಣ ಇರಬಹುದು. ಆ ಸಂಪರ್ಕವೇ ಜನರಿಗೆ ಸ್ಫೂರ್ತಿಯಾಗಿದ್ದು.
ಹೌದು, ನಿಜ. ಅವರು ಕುಟುಂಬದ ನಿಷೇಧದಲ್ಲೂ ಒಂದು ಅಂಶ ಇದೆ ನೋಡಿ. ಮಕ್ಕಳ ಮದುವೆ ವಿಚಾರ ಬಂದಾಗ ಜಾತಿ ಧರ್ಮಕ್ಕಿಂತ ವ್ಯಕ್ತಿ ಸ್ವಾತಂತ್ರ್ಯ, ಮಾನವೀಯತೆಗೆ ಹೆಚ್ಚು ಬೆಲೆ ಕೊಡ್ತಿದ್ರು ಅನ್ನೋದು ಆಕರ ಅಂಶ ಅದ್ದು. ಅದು ಅವರ ಪ್ರಗತಿಪರ ಯೋಜನೆಯನ್ನ ತೋರಿಸುತ್ತೆ ಅಲ್ವಾ?
ಖಂಡಿತ, ನೀವು ಹೇಳ್ದು ಸರಿ. ಈ ಎಲ್ಲ ವಿಷಯಗಳನ್ನ ಒಟ್ಟಿಗೆ ಇಟ್ಟು ನೋಡಿದಾಗ ಇವು ಒಂದೊಂದು ಬೇರೆ ಬೇರೆ ಘಟನೆಗಳಲ್ಲ. ಇದು ಅವರ ಒಳಗಿದ್ದ ಆ ಸರಳತೆ, ಶಿಸ್ತು, ದಯೆ, ವಿನಯ, ಆಮೇಲೆ ಆ ಪ್ರೋಗ್ರೆಸಿವ್ ಥಿಂಕಿಂಗ್, ಈ ಮೂಲಭೂತ ಮೌಲ್ಯಗಳೇ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಂಡಿರೋದು. ಆಕರದಲ್ಲೇ ಹೇಳದ ಹಾಗೆ ಅವರು ಬರೀ ನಟರಲ್ಲ, ನಿಜವಾದ ಅರ್ಥದಲ್ಲಿ ಪ್ರಜೆಯ ಗೆಳೆಯ.
ಹ್ಮ್ ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಮಗೇನ್ ಗೊತ್ತಾಯ್ತು ಅಂದ್ರೆ, ತೆರೆಯ ಮೇಲಿನ ಆ ವರ್ಚಸ್ಸಿನ ಹಿಂದೆ ಪುನೀತ್ ರಾಜ್‌ಕುಮಾರ್ ಅನ್ನೋ ವ್ಯಕ್ತಿ ಒಬ್ಬ ಸದ್ದಿಲ್ಲದ ದಾನಿಯಾಗಿದ್ರು, ಶಿಸ್ತಿನ ವಿದ್ಯಾರ್ಥಿಯಾಗಿದ್ರು, ವಿನಯಶೀಲ ವ್ಯಕ್ತಿ, ಮತ್ತೆ ಪ್ರಗತಿಪರ ಚಿಂತನೆ ಉಳ್ಳವರೂ ಆಗಿದ್ರು.
ಹೌದು, ವಿನಯಶೀಲ ವ್ಯಕ್ತಿ,
ಅವರ ವ್ಯಕ್ತಿತ್ವದ ಹಲವು ಮುಖಗಳನ್ನು ನೋಡಿದಾಗಾಯಿತು.
ನಿಜ. ಇವೆಲ್ಲವನ್ನ ಗಮನಿಸದ ಮೇಲೆ ಈಗ ಕೇಳುಗರಿಗೆ ಒಂದು ಯೋಚನೆ ಬರ್ಬೋದು. ಒಬ್ಬ ವ್ಯಕ್ತಿಯ ನೆನಪು, ಅವರ ಲೆಗಸಿ ಅನ್ನೋದು ಕೇವಲ ಅವರ ಕೆಲಸ, ಸಾಧನೆಯಿಂದ ಮಾತ್ರನಾ, ಅಥವಾ ತೆರೆಮರೆಯಲ್ಲಿ ಅವರು ಬದುಕಿದ ರೀತಿ, ಅವರು ಪಾಲಿಸಿದ ಮೌಲ್ಯಗಳು ಅದರಿಂದ ಇನ್ನಷ್ಟು ಗಟ್ಟಿಯಾಗತ್ತಾ? ಆಕರದರ್ ಒಂದ್ ಮಾತು ಬರತ್ತಲ್ಲ, ಮೌಲ್ಯಗಳು ವ್ಯಕ್ತಿಯನ್ನು ರೂಪಿಸುತ್ತವೆ ಅಂತ. ಆ ಬಗ್ಗೆ ಇನ್ನಷ್ಟು ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಇದು.